ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೃಷ್ಟಿ. ಈ ದಿನ ನಾವು ರಕ್ತದ ಬಗ್ಗೆ ತಿಳಿದುಕೊಳ್ಳೋಣ. ರಕ್ತವನ್ನು ಇಂಗ್ಲಿಷಿನಲ್ಲಿ ಬ್ಲಡ್ ಎಂದು ಕರೆಯುತ್ತೇವೆ. ಆರೋಗ್ಯವಂತನ ವಯಸ್ಕ ಮಾನವನ ದೇಹದಲ್ಲಿ ಇರಬೇಕಾದ ರಕ್ತದ ಪ್ರಮಾಣ 5.6 ಲೀಟರ್. ರಕ್ತ ಉತ್ಪತ್ತಿಯಾಗುವುದು ಮಾನವನ ದೇಹದ ಎಲುಬಿನ ಅಸ್ಥಿಮಜ್ಜೆಯಲ್ಲಿ. ಇದನ್ನು ರಕ್ತದ ಅಡುಗೆ ಮನೆ ಎಂದು ಕರೆಯುತ್ತೇವೆ. ವಯಸ್ಸಾದ ರಕ್ತದ ಕಣಗಳನ್ನು ಕೊಲ್ಲುವ ಕಾರ್ಯವನ್ನು ಯಕೃತ್ತಿನ ಗುಲ್ಮ ಎಂಬಲ್ಲಿ ನಡೆಯುತ್ತದೆ. ಆದ್ದರಿಂದ ಗುಲ್ಮವನ್ನು ರಕ್ತದ ಸ್ಮಶಾನ ಎಂದು ಕರೆಯುತ್ತೇವೆ. ರಕ್ತದ ವೈಜ್ಞಾನಿಕ ಅಧ್ಯಯನವನ್ನು ಸಿರಾಲಜಿ ಎಂದು ಕರೆಯುತ್ತಾರೆ. ರಕ್ತಕ್ಕೆ ಬರುವ ರೋಗ, ಅದಕ್ಕೆ ಚಿಕಿತ್ಸೆ ಮತ್ತು ತಡೆಗಟ್ಟುವ ವಿಧಾನದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಹೆಮಟಾಲಜಿ ಎಂದು ಕರೆಯುತ್ತಾರೆ. ಅಸ್ಥಿ ಮಜ್ಜೆಯಲ್ಲಿ ಒಂದು ಸೆಕೆಂಡಿಗೆ 1.5 ಮಿಲಿಯನ್ನಿಂದ 2 ಮಿಲಿಯನ್ ವರೆಗೆ ಕೆಂಪು ರಕ್ತ ಕಣ ಉತ್ಪತ್ತಿ ಆಗುತ್ತವೆ. ರಕ್ತ ಕೆಂಪಾಗಿರಲು ಕಾರಣ ಹಿಮೋಗ್ಲೋಬಿನ್ನಲ್ಲಿರುವ ಕಬ್ಬಿಣಾಂಶ. ರಕ್ತದ ಕೆಲಸ: ದೇಹದ ಪ್ರತಿಯೊಂದು ಭಾಗಕ್ಕೂ ಆಮ್ಲಜನಕ ಮತ್ತು ಗ್ಲುಕೋಸ್ ಸಾಗಾಣಿಕೆ, ಇಂಗಾಲವನ್ನು ವಾಪಸ್ ತರುವುದು. ರಕ್ತದ ಗುಂಪುಗಳನ್ನಾಗಿ ವರ್ಗೀಕರಿಸಿದವರು ಆಸ್ಟ್ರಿಯಾ ದೇಶದ ಕಾರ್ಲ್ ಲ್ಯಾಂಡ್ಸ್ಟೀನರ್. ಕ್ರಿಸ್ತಶಕ 1901ರಲ್ಲಿ ವರ್ಗೀಕರಿಸಲಾಯಿತು. 1930ರಲ್ಲಿ ಇವರಿಗೆ ವೈದ್ಯಕೀಯ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ದೊರೆತಿದೆ. ರಕ್ತದ ಗುಂಪುಗಳನ್ನಾಗಿ A, B, AB, O. ರಕ್ತವನ್ನು ಯಾರು ಯಾರಿಗೆ ನೀಡಬಹುದು? ಕೊಡುವವರು, ಪಡೆಯುವವರು. ಇವರು ಕೊಡುವವರು, ಇವರು ಪಡೆಯುವವರು. ಓ ಓಗೆ ಕೊಡಬಹುದು, ಓ ಎಗೆ ಕೊಡಬಹುದು, ಓ ಬಿಗೆ ಕೊಡಬಹುದು, ಓ ಎ ಬಿಗೆ ಕೊಡಬಹುದು. ಎ ಓಗೆ ಕೊಡಂಗಿಲ್ಲ. ಎ ಎಗೆ ಕೊಡಬಹುದು, ಎ ಬಿಗೆ ಕೊಡಬಹುದು, ಎ ಎ ಬಿಗೆ ಕೊಡಬಹುದು. ಬಿ ಓಗೆ ಕೊಡಂಗಿಲ್ಲ, ಬಿ ಎಗೆ ಕೊಡಂಗಿಲ್ಲ, ಬಿ ಬಿಗೆ ಕೊಡಬಹುದು, ಬಿ ಎ ಬಿಗೆ ಕೊಡಬಹುದು. ಎ ಬಿ ಓಗೆ ಕೊಡಂಗಿಲ್ಲ, ಎ ಬಿ ಎಗೆ ಕೊಡಂಗಿಲ್ಲ, ಎ ಬಿ ಬಿಗೆ ಕೊಡಂಗಿಲ್ಲ, ಎ ಬಿ ಎ ಬಿಗೆ ಕೊಡಬಹುದು.
ಓ ಎಲ್ಲರಿಗೂ ನೀಡುತ್ತದೆ. ಆದ್ದರಿಂದ ಓ ಅನ್ನು ಸಾರ್ವತ್ರಿಕ ದಾನಿ ಎಂದು ಕರೆಯುತ್ತೇವೆ. ಬಿ ಎಲ್ಲರ ಹತ್ತಿರ ಇಸಿದುಕೊಳ್ಳುತ್ತದೆ, ಆದ್ರೆ ಯಾರಿಗೂ ಕೊಡುವುದಿಲ್ಲ. ಆದ್ದರಿಂದ ಬಿಗೆ ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯುತ್ತೇವೆ. ಮಾನವನ ರಕ್ತದಲ್ಲಿ ನಾಲ್ಕು ಗುಂಪುಗಳಿವೆ. ರಕ್ತದ ಗುಂಪುಗಳು ಶಾಶ್ವತ. ಉದಾಹರಣೆ, ನನ್ನ ರಕ್ತದ ಗುಂಪು ಓ ಆಗಿದ್ದರೆ ನಾನು ಹುಟ್ಟಿದಾಗಿಂದ ಸಾಯುವವರೆಗೂ ನನ್ನ ರಕ್ತದ ಗುಂಪು ಓ ಹಾಗೆ ಇರುತ್ತದೆ. ಸಾರ್ವತ್ರಿಕ ದಾನಿ ಎಂದು ಓ ರಕ್ತದ ಗುಂಪನ್ನು ಕರೆಯುತ್ತೇವೆ. ಇದು ಎಲ್ಲರಿಗೂ ಕೊಡುತ್ತದೆ, ಯಾರ ಹತ್ತಿರ ಇಸಿದುಕೊಳ್ಳಲ್ಲ. ಸಾರ್ವತ್ರಿಕ ಸ್ವೀಕಾರಿ ಎಂದು ಎಬಿ ರಕ್ತದ ಗುಂಪನ್ನು ಕರೆಯುತ್ತೇವೆ. ಇದು ಎಲ್ಲರ ಹತ್ತಿರ ಇಸಿದುಕೊಳ್ಳುತ್ತದೆ, ಯಾರಿಗೂ ಕೊಡುವುದಿಲ್ಲ.